ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಬಹುದೊಡ್ಡ ಬೆಂಕಿ ಅವಘಡ ಸಂಭವಿಸಿದೆ. ಹುಬ್ಬಳ್ಳಿಯ ಮರಾಠ ಗಲ್ಲಿಯಲ್ಲಿ ಇರ್ತಕ್ಕಂಥ ಏನು ಮೆಟ್ರೋ ಮಾಲ್ನ ನಾಲ್ಕನೇ ಮಹಡಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಹೊತ್ತಿಕೊಂಡಂತ ಬೆಂಕಿ ಇಡೀ ಮಾಲ್ನಲ್ಲೇ ಸುಟ್ಟು ಕರಕಲು ಮಾಡಿರ್ತಕ್ಕಂಥದ್ದು. ಸದ್ಯ ನಾನೀಗ ಈ ಮೆಟ್ರೋ ಮಾಲ್ನ ನಾಲ್ಕನೇ ಮಹಡಿಯಲ್ಲಿದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು ಯಾವ ರೀತಿ ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಕರಕಲಾಗಿ ಪ್ರತಿಯೊಂದು ಮಳಿಗೆಗಳು ಇಲ್ಲಿ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ಇನ್ನೂ ಕೂಡ ಬೆಂಕಿಯ ಒಂದು ಹೊಗೆ ಕೂಡ ಆಡ್ತಾ ಇದೆ. ಮಧ್ಯರಾತ್ರಿ ಸಂಭವಿಸಿರ್ತಕ್ಕಂಥ ಈ ಒಂದು ಬೆಂಕಿಯ ಕೆನ್ನಾಲಿಗೆಗೆ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಏನು ನಾಲ್ಕನೇ ಮಹಡಿಯಲ್ಲಿ ಹೊತ್ತಿಕೊಂಡಂಥ ಬೆಂಕಿ ಸಂಪೂರ್ಣವಾಗಿ ಈ ಮಳಿಗೆಗಳಿ ಮಳಿಗೆಗಳಲ್ಲಿ ಇರ್ತಕ್ಕಂಥ ವಸ್ತುಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ನಾನು ಎಡಭಾಗದಲ್ಲಿ ತಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಇಲ್ಲಿ ವಸ್ತುಗಳು ಸುಟ್ಟು ಕರಕಲಾಗಿದೆ. ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಕರಕಲಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ಯಾವ ರೀತಿ ಇಲ್ಲಿ ವಸ್ತುಗಳು ಅಂದರೆ ಬಹುತೇಕ ಬಟ್ಟೆಯ ಮಳಿಗೆಗಳು, ಅದೇ ರೀತಿ ಗೃಹ ಬಳಕೆ ವಸ್ತುಗಳ ಮಳಿಗೆಗಳು ಈ ಮಾಲ್ನಲ್ಲಿ ಇರುವಂಥದ್ದು. ಅರವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿರತಕ್ಕಂಥ ಈ ಮಾಲ್ನಲ್ಲಿ ಏಕಾಏಕಿ ರಾತ್ರಿ ಮಧ್ಯರಾತ್ರಿ ಹೊತ್ತಿಕೊಂಡಂಥ ಬೆಂಕಿಯಿಂದಾಗಿ ಸಂಪೂರ್ಣವಾಗಿ ವಸ್ತುಗಳು, ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಯಾವ ರೀತಿ ಸುಟ್ಟು ಕರಕಲಾಗಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮಗೆ ಗೋಚರವಾಗುತ್ತೆ. ಇನ್ನೂ ಕೂಡ ಬೆಂಕಿಯ ಹೊಗೆ ಇಲ್ಲಿ ಆಡ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಗೃಹ ಬಳಕೆಯ ವಸ್ತುಗಳು ಮತ್ತೆ ಬಟ್ಟೆಗಳನ್ನ ಮಾರಾಟ ಮಾಡುವಂಥ ಅರವತ್ತಕ್ಕೂ ಹೆಚ್ಚು ಮಳಿಗೆಗಳು ಈ ಒಂದು ಮಾಲ್ನಲ್ಲಿ ಇರುವಂಥದ್ದು. ರಾತ್ರಿ ಏಕಾಏಕಿ ಒಂದ್ ಕಡೆ ಒಂದು ಬಾರಿ ಕರೆಂಟ್ ಹೋಗಿ ಮತ್ತೆ ಏನು ವಿದ್ಯುತ್ ಸಂಪರ್ಕ ಕಡಿತಗೊಂಡು ವಿದ್ಯುತ್ ಸಂಪರ್ಕ ಮತ್ತೆ ಏನು ಬರುತ್ತೆ. ಆ ಸಂದರ್ಭದಲ್ಲಿ ಏಕಾಏಕಿ ಈ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ನಾಲ್ಕನೇ ಮಹಡಿಯಲ್ಲಿ ಹೊತ್ತುಕೊಂಡಂಥ ಬೆಂಕಿಯಿಂದಾಗಿ ಸಾಕಷ್ಟು ಪ್ರಮಾಣದ ಬಟ್ಟೆಗಳಿರ್ಬೋದು, ಗೃಹ ಬಳಕೆ ವಸ್ತುಗಳಿರ್ಬೋದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಇನ್ನು ವಿಷಯ ತಿಳಿತಾ ಇದ್ದಂತೆ ಶಹರ ಪೊಲೀಸ್ ಠಾಣೆಯ ಪೊಲೀಸರು, ಅದೇ ರೀತಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಆಗಮಿಸಿ ಬೆಂಕಿಯ ಬೆಂಕಿಯನ್ನು ನಂದಿಸುವಂಥ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಪ್ರತಿಯೊಂದು ವಸ್ತುಗಳು ಕೂಡ ಮಳಿಗೆಗಳಿಗೆ ಇರುವಂಥ ಪ್ರತಿಯೊಂದು ವಸ್ತುಗಳು ಕೂಡ ಸುಟ್ಟು ಕರಕಲಾಗಿದೆ. ಬಟ್ಟೆಗಳು ಕೂಡ ಹೊಸ ಹೊಸ ಬಟ್ಟೆಗಳನ್ನ ಏನು ಮಾರಾಟ ಮಾಡ್ತಾ ಇದ್ರು, ಗೃಹ ಬಳಕೆ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ರು, ಅವೆಲ್ಲವೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಯಾವ ರೀತಿ ಸುಟ್ಟು ಕರಕಲಾಗಿದೆ ಅನ್ನೋದು ನಮಗೆ ಈ ಒಂದು ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೇನೆ ಸ್ಪಷ್ಟವಾಗಿ ಗೋಚರವಾಗುತ್ತೆ. ರಾತ್ರಿ ಏನು ದಗದಗನೆ ಹೊತ್ತಿ ಉರಿದಂಥ ಈ ಬೆಂಕಿಯ ಕೆನ್ನಾಲಿಗೆಗೆ ಮಿಕ್ಸರ್ ಗ್ರೈಂಡರ್ ಹೀಗೆ ಗೃಹ ಬಳಕೆ ವಸ್ತುಗಳನ್ನು ಇಲ್ಲಿ ನಾಲ್ಕನೇ ಫ್ಲೋರ್ನಲ್ಲಿ ಏನು ಮಳಿಗೆಗಳಲ್ಲಿ ಸ್ಟಾಕ್ ಇಡಲಾಗಿತ್ತು, ಅವೆಲ್ಲವೂ ಕೂಡ ಸುಟ್ಟು ಕರಕಲಾಗಿದೆ. ಒಂದು ಕಡೆ ಇಡೀ ಮರಾಠ ಗಲ್ಲಿ ಸೇರಿದಂತೆ ಬಹುತೇಕ ಪ್ರದೇಶಗಳ ಜನರನ್ನ ಬೆಚ್ಚಿ ಬೀಳಿಸಿರ್ತಕ್ಕಂಥ ಈ ಒಂದು ಬೆಂಕಿಯ ಅವಘಡದಿಂದಾಗಿ ರಾತ್ರಿ ಏಕಾಏಕಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯನ್ನು ನಂದಿಸುವಂತ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇನ್ನು ಶಹರ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಯಾವ ಕಾರಣಕ್ಕೆ ಬೆಂಕಿ ಹೊತ್ಕೊಂಡಿತ್ತು, ಇದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತಕ್ಕಂಥ ಒಂದು ತನಿಖೆಯನ್ನ ಈಗಾಗಲೇ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic kannada, ಹುಬ್ಬಳ್ಳಿ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಬಹುದೊಡ್ಡ ಬೆಂಕಿ ಅವಘಡ ಸಂಭವಿಸಿದೆ. ಹುಬ್ಬಳ್ಳಿಯ ಮರಾಠ ಗಲ್ಲಿಯಲ್ಲಿ ಇರ್ತಕ್ಕಂಥ ಏನು ಮೆಟ್ರೋ ಮಾಲ್ನ ನಾಲ್ಕನೇ ಮಹಡಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಹೊತ್ತಿಕೊಂಡಂತ ಬೆಂಕಿ ಇಡೀ ಮಾಲ್ನಲ್ಲೇ ಸುಟ್ಟು ಕರಕಲು ಮಾಡಿರ್ತಕ್ಕಂಥದ್ದು. ಸದ್ಯ ನಾನೀಗ ಈ ಮೆಟ್ರೋ ಮಾಲ್ನ ನಾಲ್ಕನೇ ಮಹಡಿಯಲ್ಲಿದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು ಯಾವ ರೀತಿ ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಕರಕಲಾಗಿ ಪ್ರತಿಯೊಂದು ಮಳಿಗೆಗಳು ಇಲ್ಲಿ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ಇನ್ನೂ ಕೂಡ ಬೆಂಕಿಯ ಒಂದು ಹೊಗೆ ಕೂಡ ಆಡ್ತಾ ಇದೆ. ಮಧ್ಯರಾತ್ರಿ ಸಂಭವಿಸಿರ್ತಕ್ಕಂಥ ಈ ಒಂದು ಬೆಂಕಿಯ ಕೆನ್ನಾಲಿಗೆಗೆ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಏನು ನಾಲ್ಕನೇ ಮಹಡಿಯಲ್ಲಿ ಹೊತ್ತಿಕೊಂಡಂಥ ಬೆಂಕಿ ಸಂಪೂರ್ಣವಾಗಿ ಈ ಮಳಿಗೆಗಳಿ ಮಳಿಗೆಗಳಲ್ಲಿ ಇರ್ತಕ್ಕಂಥ ವಸ್ತುಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ನಾನು ಎಡಭಾಗದಲ್ಲಿ ತಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಇಲ್ಲಿ ವಸ್ತುಗಳು ಸುಟ್ಟು ಕರಕಲಾಗಿದೆ. ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಕರಕಲಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ಯಾವ ರೀತಿ ಇಲ್ಲಿ ವಸ್ತುಗಳು ಅಂದರೆ ಬಹುತೇಕ ಬಟ್ಟೆಯ ಮಳಿಗೆಗಳು, ಅದೇ ರೀತಿ ಗೃಹ ಬಳಕೆ ವಸ್ತುಗಳ ಮಳಿಗೆಗಳು ಈ ಮಾಲ್ನಲ್ಲಿ ಇರುವಂಥದ್ದು. ಅರವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿರತಕ್ಕಂಥ ಈ ಮಾಲ್ನಲ್ಲಿ ಏಕಾಏಕಿ ರಾತ್ರಿ ಮಧ್ಯರಾತ್ರಿ ಹೊತ್ತಿಕೊಂಡಂಥ ಬೆಂಕಿಯಿಂದಾಗಿ ಸಂಪೂರ್ಣವಾಗಿ ವಸ್ತುಗಳು, ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಯಾವ ರೀತಿ ಸುಟ್ಟು ಕರಕಲಾಗಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮಗೆ ಗೋಚರವಾಗುತ್ತೆ. ಇನ್ನೂ ಕೂಡ ಬೆಂಕಿಯ ಹೊಗೆ ಇಲ್ಲಿ ಆಡ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಗೃಹ ಬಳಕೆಯ ವಸ್ತುಗಳು ಮತ್ತೆ ಬಟ್ಟೆಗಳನ್ನ ಮಾರಾಟ ಮಾಡುವಂಥ ಅರವತ್ತಕ್ಕೂ ಹೆಚ್ಚು ಮಳಿಗೆಗಳು ಈ ಒಂದು ಮಾಲ್ನಲ್ಲಿ ಇರುವಂಥದ್ದು. ರಾತ್ರಿ ಏಕಾಏಕಿ ಒಂದ್ ಕಡೆ ಒಂದು ಬಾರಿ ಕರೆಂಟ್ ಹೋಗಿ ಮತ್ತೆ ಏನು ವಿದ್ಯುತ್ ಸಂಪರ್ಕ ಕಡಿತಗೊಂಡು ವಿದ್ಯುತ್ ಸಂಪರ್ಕ ಮತ್ತೆ ಏನು ಬರುತ್ತೆ. ಆ ಸಂದರ್ಭದಲ್ಲಿ ಏಕಾಏಕಿ ಈ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ನಾಲ್ಕನೇ ಮಹಡಿಯಲ್ಲಿ ಹೊತ್ತುಕೊಂಡಂಥ ಬೆಂಕಿಯಿಂದಾಗಿ ಸಾಕಷ್ಟು ಪ್ರಮಾಣದ ಬಟ್ಟೆಗಳಿರ್ಬೋದು, ಗೃಹ ಬಳಕೆ ವಸ್ತುಗಳಿರ್ಬೋದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಇನ್ನು ವಿಷಯ ತಿಳಿತಾ ಇದ್ದಂತೆ ಶಹರ ಪೊಲೀಸ್ ಠಾಣೆಯ ಪೊಲೀಸರು, ಅದೇ ರೀತಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಆಗಮಿಸಿ ಬೆಂಕಿಯ ಬೆಂಕಿಯನ್ನು ನಂದಿಸುವಂಥ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಪ್ರತಿಯೊಂದು ವಸ್ತುಗಳು ಕೂಡ ಮಳಿಗೆಗಳಿಗೆ ಇರುವಂಥ ಪ್ರತಿಯೊಂದು ವಸ್ತುಗಳು ಕೂಡ ಸುಟ್ಟು ಕರಕಲಾಗಿದೆ. ಬಟ್ಟೆಗಳು ಕೂಡ ಹೊಸ ಹೊಸ ಬಟ್ಟೆಗಳನ್ನ ಏನು ಮಾರಾಟ ಮಾಡ್ತಾ ಇದ್ರು, ಗೃಹ ಬಳಕೆ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ರು, ಅವೆಲ್ಲವೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಯಾವ ರೀತಿ ಸುಟ್ಟು ಕರಕಲಾಗಿದೆ ಅನ್ನೋದು ನಮಗೆ ಈ ಒಂದು ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೇನೆ ಸ್ಪಷ್ಟವಾಗಿ ಗೋಚರವಾಗುತ್ತೆ. ರಾತ್ರಿ ಏನು ದಗದಗನೆ ಹೊತ್ತಿ ಉರಿದಂಥ ಈ ಬೆಂಕಿಯ ಕೆನ್ನಾಲಿಗೆಗೆ ಮಿಕ್ಸರ್ ಗ್ರೈಂಡರ್ ಹೀಗೆ ಗೃಹ ಬಳಕೆ ವಸ್ತುಗಳನ್ನು ಇಲ್ಲಿ ನಾಲ್ಕನೇ ಫ್ಲೋರ್ನಲ್ಲಿ ಏನು ಮಳಿಗೆಗಳಲ್ಲಿ ಸ್ಟಾಕ್ ಇಡಲಾಗಿತ್ತು, ಅವೆಲ್ಲವೂ ಕೂಡ ಸುಟ್ಟು ಕರಕಲಾಗಿದೆ. ಒಂದು ಕಡೆ ಇಡೀ ಮರಾಠಗಲ್ಲಿ ಸೇರಿದಂತೆ ಬಹುತೇಕ ಪ್ರದೇಶಗಳ ಜನರನ್ನ ಬೆಚ್ಚಿ ಬೀಳಿಸಿರ್ತಕ್ಕಂಥ ಈ ಒಂದು ಬೆಂಕಿಯ ಅವಘಡದಿಂದಾಗಿ ರಾತ್ರಿ ಏಕಾಏಕಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯನ್ನು ನಂದಿಸುವಂತ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇನ್ನು ಶಹರ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಯಾವ ಕಾರಣಕ್ಕೆ ಬೆಂಕಿ ಹೊತ್ಕೊಂಡಿತ್ತು, ಇದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತಕ್ಕಂಥ ಒಂದು ತನಿಖೆಯನ್ನ ಈಗಾಗಲೇ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic kannada, ಹುಬ್ಬಳ್ಳಿ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಬಹುದೊಡ್ಡ ಬೆಂಕಿ ಅವಘಡ ಸಂಭವಿಸಿದೆ. ಹುಬ್ಬಳ್ಳಿಯ ಮರಾಠ ಗಲ್ಲಿಯಲ್ಲಿ ಇರ್ತಕ್ಕಂಥ ಏನು ಮೆಟ್ರೋ ಮಾಲ್ನ ನಾಲ್ಕನೇ ಮಹಡಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಹೊತ್ತಿಕೊಂಡಂತ ಬೆಂಕಿ ಇಡೀ ಮಾಲ್ನಲ್ಲೇ ಸುಟ್ಟು ಕರಕಲು ಮಾಡಿರ್ತಕ್ಕಂಥದ್ದು. ಸದ್ಯ ನಾನೀಗ ಈ ಮೆಟ್ರೋ ಮಾಲ್ನ ನಾಲ್ಕನೇ ಮಹಡಿಯಲ್ಲಿದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು ಯಾವ ರೀತಿ ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಕರಕಲಾಗಿ ಪ್ರತಿಯೊಂದು ಮಳಿಗೆಗಳು ಇಲ್ಲಿ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ಇನ್ನೂ ಕೂಡ ಬೆಂಕಿಯ ಒಂದು ಹೊಗೆ ಕೂಡ ಆಡ್ತಾ ಇದೆ. ಮಧ್ಯರಾತ್ರಿ ಸಂಭವಿಸಿರ್ತಕ್ಕಂಥ ಈ ಒಂದು ಬೆಂಕಿಯ ಕೆನ್ನಾಲಿಗೆಗೆ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಏನು ನಾಲ್ಕನೇ ಮಹಡಿಯಲ್ಲಿ ಹೊತ್ತಿಕೊಂಡಂಥ ಬೆಂಕಿ ಸಂಪೂರ್ಣವಾಗಿ ಈ ಮಳಿಗೆಗಳಿ ಮಳಿಗೆಗಳಲ್ಲಿ ಇರ್ತಕ್ಕಂಥ ವಸ್ತುಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ನಾನು ಎಡಭಾಗದಲ್ಲಿ ತಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಇಲ್ಲಿ ವಸ್ತುಗಳು ಸುಟ್ಟು ಕರಕಲಾಗಿದೆ. ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಕರಕಲಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ಯಾವ ರೀತಿ ಇಲ್ಲಿ ವಸ್ತುಗಳು ಅಂದರೆ ಬಹುತೇಕ ಬಟ್ಟೆಯ ಮಳಿಗೆಗಳು, ಅದೇ ರೀತಿ ಗೃಹ ಬಳಕೆ ವಸ್ತುಗಳ ಮಳಿಗೆಗಳು ಈ ಮಾಲ್ನಲ್ಲಿ ಇರುವಂಥದ್ದು. ಅರವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿರತಕ್ಕಂಥ ಈ ಮಾಲ್ನಲ್ಲಿ ಏಕಾಏಕಿ ರಾತ್ರಿ ಮಧ್ಯರಾತ್ರಿ ಹೊತ್ತಿಕೊಂಡಂಥ ಬೆಂಕಿಯಿಂದಾಗಿ ಸಂಪೂರ್ಣವಾಗಿ ವಸ್ತುಗಳು, ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಯಾವ ರೀತಿ ಸುಟ್ಟು ಕರಕಲಾಗಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮಗೆ ಗೋಚರವಾಗುತ್ತೆ. ಇನ್ನೂ ಕೂಡ ಬೆಂಕಿಯ ಹೊಗೆ ಇಲ್ಲಿ ಆಡ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಗೃಹ ಬಳಕೆಯ ವಸ್ತುಗಳು ಮತ್ತೆ ಬಟ್ಟೆಗಳನ್ನ ಮಾರಾಟ ಮಾಡುವಂಥ ಅರವತ್ತಕ್ಕೂ ಹೆಚ್ಚು ಮಳಿಗೆಗಳು ಈ ಒಂದು ಮಾಲ್ನಲ್ಲಿ ಇರುವಂಥದ್ದು. ರಾತ್ರಿ ಏಕಾಏಕಿ ಒಂದ್ ಕಡೆ ಒಂದು ಬಾರಿ ಕರೆಂಟ್ ಹೋಗಿ ಮತ್ತೆ ಏನು ವಿದ್ಯುತ್ ಸಂಪರ್ಕ ಕಡಿತಗೊಂಡು ವಿದ್ಯುತ್ ಸಂಪರ್ಕ ಮತ್ತೆ ಏನು ಬರುತ್ತೆ. ಆ ಸಂದರ್ಭದಲ್ಲಿ ಏಕಾಏಕಿ ಈ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ನಾಲ್ಕನೇ ಮಹಡಿಯಲ್ಲಿ ಹೊತ್ತುಕೊಂಡಂಥ ಬೆಂಕಿಯಿಂದಾಗಿ ಸಾಕಷ್ಟು ಪ್ರಮಾಣದ ಬಟ್ಟೆಗಳಿರ್ಬೋದು, ಗೃಹ ಬಳಕೆ ವಸ್ತುಗಳಿರ್ಬೋದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಇನ್ನು ವಿಷಯ ತಿಳಿತಾ ಇದ್ದಂತೆ ಶಹರ ಪೊಲೀಸ್ ಠಾಣೆಯ ಪೊಲೀಸರು, ಅದೇ ರೀತಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಆಗಮಿಸಿ ಬೆಂಕಿಯ ಬೆಂಕಿಯನ್ನು ನಂದಿಸುವಂಥ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಪ್ರತಿಯೊಂದು ವಸ್ತುಗಳು ಕೂಡ, ಮಳಿಗೆಗಳಿಗೆ ಇರುವಂಥ ಪ್ರತಿಯೊಂದು ವಸ್ತುಗಳು ಕೂಡ ಸುಟ್ಟು ಕರಕಲಾಗಿದೆ. ಬಟ್ಟೆಗಳು ಕೂಡ ಹೊಸ ಹೊಸ ಬಟ್ಟೆಗಳನ್ನು ಏನು ಮಾರಾಟ ಮಾಡ್ತಾ ಇದ್ರು, ಗೃಹ ಬಳಕೆ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ರು, ಅವೆಲ್ಲವೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಯಾವ ರೀತಿ ಸುಟ್ಟು ಕರಕಲಾಗಿದೆ ಅನ್ನೋದು ನಮಗೆ ಈ ಒಂದು ದೃಶ್ಯಾವಳಿಗಳನ್ನು ನೋಡ್ತಾ ಇದ್ರೇ ಸ್ಪಷ್ಟವಾಗಿ ಗೋಚರವಾಗುತ್ತೆ. ರಾತ್ರಿ ಏನು ದಗದಗನೆ ಹೊತ್ತಿ ಉರಿದಂಥ ಈ ಬೆಂಕಿಯ ಕೆನ್ನಾಲಿಗೆಗೆ ಮಿಕ್ಸರ್ ಗ್ರೈಂಡರ್ ಹೀಗೆ ಗೃಹ ಬಳಕೆ ವಸ್ತುಗಳನ್ನು ಇಲ್ಲಿ ನಾಲ್ಕನೇ ಫ್ಲೋರ್ನಲ್ಲಿ ಏನು ಮಳಿಗೆಗಳಲ್ಲಿ ಸ್ಟಾಕ್ ಇಡಲಾಗಿತ್ತು, ಅವೆಲ್ಲವೂ ಕೂಡ ಸುಟ್ಟು ಕರಕಲಾಗಿದೆ. ಒಂದು ಕಡೆ ಇಡೀ ಮರಾಠಗಲ್ಲಿ ಸೇರಿದಂತೆ ಬಹುತೇಕ ಪ್ರದೇಶಗಳ ಜನರನ್ನ ಬೆಚ್ಚಿ ಬೀಳಿಸಿರ್ತಕ್ಕಂಥ ಈ ಒಂದು ಬೆಂಕಿಯ ಅವಘಡದಿಂದಾಗಿ ರಾತ್ರಿ ಏಕಾಏಕಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯನ್ನು ನಂದಿಸುವಂತ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇನ್ನು ಶಹರ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಯಾವ ಕಾರಣಕ್ಕೆ ಬೆಂಕಿ ಹೊತ್ಕೊಂಡಿತ್ತು, ಇದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತಕ್ಕಂಥ ಒಂದು ತನಿಖೆಯನ್ನ ಈಗಾಗಲೇ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ.